So hi hello welcome back to the channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. So after a very long time I am doing a video. So ಏನಕ್ಕೆ ಅಂತ ಈ ವಿಡಿಯೋದಲ್ಲಿ ಥಂಬ್ನೇಲ್ ನೋಡಿರೋ ಪ್ರಕಾರ ನಿಮ್ಗೆ ಆಲ್ರೆಡಿ ಐಡಿಯಾ ಸಿಕ್ಕಿರುತ್ತೆ. ಸೊ ಸಾಕಷ್ಟು ಜನಕ್ಕೆ ಒಂದು ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಆ್ಯಂಡ್ ಪಾರ್ಟ್ ಒನ್ ಮತ್ತು ಪಾರ್ಟ್ ಟು ಮೇ ಬಿ ಇರ್ಬೋದು, ಇಲ್ಲಾಂದರೆ ಒಂದು ವೀಡಿಯೋದಲ್ಲೇ ಸಫಿಷಿಯೆಂಟ್ ಆಯಿತು ಅಂದರೆ if you are not if you are getting a very good information ನಾನು ಒಂದರಲ್ಲೇ ಹಾಕ್ತೀನಿ, ಇಲ್ಲ ಅಂತಂದರೆ ಸಪ್ರೇಟಾಗಿ ಹಾಸ್ಪಿಟಲೈಸ್ಡ್ ಆಗಿರುವಂಥ ಒಂದು ವಿಡಿಯೋನ ಹಾಕ್ತೀನಿ. So hopefully this may useful for womens especially, ಯಾಕೆಂತಂದರೆ ಈಗಿನ ಜನ್ರೇಷನಲ್ಲಿ it's very important to know ಯಾರಿಗೆ ಏನು ಹೇಗೆ ಬರುತ್ತೆ ಅಂತ we can't predict, right? So ಹಾಗಾಗಿ may this information help some few who are co relating this type of or going through this situations. So ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಪ್ರತಿ ಸಲ ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ಕೂಡ ಫಸ್ಟ್ ನಿಮಗೆ ನೋಟಿಫಿಕೇಶನ್ ಸಿಗುತ್ತೆ. Hope you all are very happy seeing me after a very long time. ನನಗೂ ಅಷ್ಟೇ ನಿಮ್ಮ ನಿಮ್ಮ ಒಂದು ಆ, ಪ್ರೀತಿ ಪ್ರೋತ್ಸಾಹ ಸದಾ ನನ್ನ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ five thousand near six thousand ಇದ್ದೀವಿ ಇವಾಗ. ಸೊ ಫೈವ್ ತೌಸಂಡ್ ರೀಚ್ ಆಗಿರೋದಕ್ಕೆ I am really very thankful for the universe. So ಯೂಟ್ಯೂಬಲ್ಲಿ ಸ್ವಲ್ಪ ಇನ್ಆ್ಯಕ್ಟಿವ್ ಇದ್ದ ಕಾರಣದಿಂದ ಸೊ ನಾನು ವೀಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿಲ್ಲ. So I took approximately one and half month break ತೊಗೊಂಡೆ ಅನಿಸುತ್ತೆ ಇವಾಗ ಯೂಟ್ಯೂಬಿಂದ. ಅಪ್ರಾಕ್ಸಿಮೇಟ್ ಟೂ ಮಂತ್ಸೇ ಆಯಿತು ಅನಿಸುತ್ತೆ. ಸೊ ಇನ್ಮೇಲೆ ಈ ವಿಡಿಯೋ ಆದಮೇಲಿಂದ I be like ಮಾಡ್ತೀನಿ, ಕನ್ಸಿಸ್ಟೆನ್ಸ್ ಅನ್ನೋದಕ್ಕಿಂತ ಮಾಡ್ತೀನಿ. ಯಾಕೆಂದರೆ ಜಾಸ್ತಿ ಹೇಳೋದಕ್ಕಿಂತ we have to do the progress and let the people judge ಅಲ್ವಾ. ಸೊ ಬನ್ನಿ ಹಾಗಿದ್ರೆ ಈ ವಿಡಿಯೋನ ತಡ ಮಾಡ್ದಂಗೆ ಶುರು ಮಾಡೋಣ. Thank god. So ಇವಾಗ ಆ, ಇವಾಗ ಒಪಿನಿಯನ್ನ ಕೇಳೋಣ, ಹೇಗಿತ್ತು circumstances from past one month ಅನ್ಕೊಂಡು. ಸೊ ಅವ್ರಿಗೆ ಹೇಳ್ತಾನೆ ಇದ್ದೆ related to this, I wanted to go to hospital and take the treatment ಅಂತ. So how it went smoothly? Before that how how all I suffered from this pain ಅಂತ ಒಂದೆರಡು ಮಾತಲ್ಲಿ ನಿಮ್ಮ ಕಡೆಯಿಂದ.
ಆ, ಇಲ್ಲ, ಆ್ಯಕ್ಚುಲಿ ಇದನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಅನ್ಎಕ್ಸ್ಪೆಕ್ಟೆಡ್.
ಅನ್ಎಕ್ಸ್ಪೆಕ್ಟೆಡ್.
ಬಟ್ ಆದರೂ ಕೂಡ ಅದೇ ಪೇಯ್ನ್ ಬಂತು ಅಂದ್ಕೊಂಡು ಒಂದು ಎರಡು ಮೂರು ಸಾರಿ ಡಾಕ್ಟ್ರನ್ನ ವಿಸಿಟ್ ಮಾಡಿದ್ದಕ್ಕೆ, ಸೊ ಅವರು ಇನಿಷಿಯಲ್ ಸ್ಟೇಜಲ್ಲಿ ಟ್ಯಾಬ್ಲೆಟ್ ಕೊಟ್ಟು ಅಬ್ಸರ್ವ್ ಮಾಡಿದರು ವೆದರ್ ಇದು ಕ್ಯೂರ್ ಆಗ್ಬೋದಾ ಅಂದ್ಕೊಂಡು. ಬಟ್ ಯಾವಾಗ ಟೂ ತ್ರೀ ಮಂತ್ಸು, ಅಂದರೆ ಮಂತ್ಲಿ ಒನ್ಸು ರಿಪೀಟೆಡ್ ಆಗಿ ಪೇಯ್ನ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದಾದಮೇಲೆ ಥರ್ಡ್ ಮಂತಲ್ಲಿ ಯಾವಾಗ ಆ ಪೇಯ್ನ ಬಿಯರ್ ಮಾಡೋದಕ್ಕೆ ಆಗಲ್ಲ ಅನ್ನೋದನ್ನು.
ಹೇಳ್ಕೊಂಡ್ಲು ಡಾಕ್ಟ್ರ್ ಮುಂದೆ. ಸೊ ಆವಾಗ ಏನು ಮಾಡಿದ್ರು ಡಾಕ್ಟ್ರು, ಇಲ್ಲ.
ಕೋಇನ್ಸಿಡೆನ್ಸ್ಲಿ ಅದು ಆ್ಯಕ್ಚುಲಿ ಫ್ಲೂ ಅಂತಂದರೆ ಲೈಕ್ ಫೀವರ್ಸ್ ಬಿಟ್ಟು ಬಿಟ್ಟು ಬರುತ್ತೆ ಅಂತಾರೆ.
ಹ್ಞೂ
ಬಟ್ ನನಗೆ ತ್ರೀ ಮಂತ್ಸಿಂದ ಯಾವ ಫೀವರ್ಸ್ ಕೂಡ ಬಂದಿದ್ದಿಲ್ಲ. I was only having the right side of my breast pain and fever ಯಾವಾಗ ಬಂತಂದರೆ ನೀವೆಲ್ಲ ಶಾಕ್ ಆಗ್ತೀರ. Why? Because ಅವತ್ತು ನಾವೇನು ಅಡ್ಮಿಟ್ ಆಗೋ ದಿನ ಅವತ್ತಿನ evening before meeting the doctor one hour ಮುಂಚೆ ಅನ್ಸುತ್ತೆ ನನಗೆ ಐದೈದು ನಿಮಿಷಕ್ಕೂ ಬಿಟ್ಬಿಟ್ಟು ಫೀವರ್ ಬಂದುಬಿಟ್ಟು ಹೋಗೋದು. ಆ್ಯಂಡ್ ಯಾವತ್ತೂ ಕಾಣಿಸ್ತಿರೋಂಥ ಸಿಮ್ಟಮ್ಸ್ ಒನ್ ಅವರಲ್ಲಿ ನಾನು ಕಂಡಿದ್ದಕ್ಕೆ ಹೆದ್ರ್ಕೊಂಡು ಹೋಗಿದ್ದು ಹಾಸ್ಪಿಟಲ್ಗೆ. ಆ್ಯಂಡ್ they told, ನಮ್ಮ ಮುಂಚೆನೂ ಹೇಳಿದ್ದು ಡಾಕ್ಟರ್, ಏನು ಮೆಡಿಸಿನ್ಸ್ ಇದು ಕ್ಯೂರ್ ಆಗಿಲ್ಲ ಅಂದರೆ we have to make a minor surgery or insulin ಎರಡು, I mean pen ಏನದು ಇದು ಬರುತ್ತಲ್ಲ ನೀಡಲ್ ಟೈಪ್, ಅದರಿಂದ ಥ್ರೂ ಅದು ರಿಮೂವ್ ಮಾಡಬೇಕಿಲ್ಲ ಸರ್ಜಿಕಲಿ ಓಪನ್ ಮಾಡಿಬಿಟ್ಟು ಅದು ರಿಮೂವ್ ಮಾಡಲೇಬೇಕು ಅಂತ ನನಗೆ ಸಜೆಷನ್ ಮಾಡಿದ್ದು.
ಹಾಂ ಫಸ್ಟ್ ರಿಮೂವಲ್. ಹ್ಞೂ
And that's not a very scary, ಯಾಕಂದ್ರೆ ಅವ್ರು ಹೆದರ್ಕೋಬೇಡಿ, it's not an that major major ಕಂಡೀಷನಲ್ಲಿಲ್ಲ, ಇದು minor things you have to keep in mind ಅಂತಲೇ ಹೇಳಿದ್ದು. ನನಗೊಂಥರ ಫೈವ್ ಫೈವ್ ಮಿನಿಟ್ಸ್ ಬಿಟ್ಟು ಫೀವರ್ ಬಂದು ಹೋಗೋದು ಮಾಡೋದಕ್ಕೆ ಸ್ಟಾರ್ಟ್ ಆಯಿತು. ನೆಕ್ಸ್ಟ್ ರೆಡ್ನೆಸ್ ಫಾರ್ಮ್ ಆಯಿತು, ನೆಕ್ಸ್ಟ್ ಸ್ಟ್ರೆಚ್ ಮಾರ್ಕ್ಸ್ ಕೂಡ ಸ್ಟಾರ್ಟ್ ಆಯಿತು. Immediate in one hour these all symptoms occurred. ಅದಕ್ಕೋಸ್ಕರನೇ ನಾನು I just run away to the hospital and consulted doctor also. They said immediately you get admit to the hospital and done with the surgery, ಯಾಕೆಂತಂದರೆ ಇದು ಬಿಟ್ಕೊಂಡಂದರೆ ಇನ್ನು ಸ್ಪ್ರೆಡ್ ಆಗೋ ಚಾನ್ಸಸ್ ಕೂಡ ಇರುತ್ತೆ ಅಂತ ಅಂದರು. ಆ್ಯಂಡ್ ಫರ್ದರ್ ಇವ್ರಿಗೂ ಸ್ವಲ್ಪ ಇನ್ಫಾರ್ಮೇಷನ್, ಏನಕ್ಕೆ ಇಮಿಡಿಯೇಟಾಗಿ within one one half one five to ten ಮಿನಿಟ್ಸಲ್ಲಿ decision we took, right, ಮಾಡಿಸ್ಬೇಕಂತ ಅಂದ್ಕೊಂಡು.
correct. So actually ಈವ್ನಿಂಗ್ಗೆ ಹೋದ್ರು ಹಾಸ್ಪಿಟಲ್ಗೆ, ತೋರ್ಸ್ಕೊಂಡು ಬರ್ತೀವಿ ಡಾಕ್ಟ್ರಿಗೆ ಅಂದ್ಕೊಂಡು. ಅವರು ಡಾಕ್ಟ್ರು ಆಗಲೇ ಮುಂಚೆ ಒಂದು ಸಾರಿ ನೋಡಿದ್ರಿಂದ ಅವರಿಗೆ ಪೇಷಂಟ್ ಇದು ಅಬ್ಸರ್ವೇಷನ್ಸ್ ಇದ್ದಿದ್ದರಿಂದ ಅವರು ಡೈರೆಕ್ಟಾಗಿ ಇಲ್ಲ ಈ ಟೈಮು ಮತ್ತು ಬಿಟ್ಕೊಳ್ಳೋದು ಬೇಡ, ಸೊ ನೀವು ಸರ್ಜರಿ ಮಾಡಿಸ್ಕೊಂಡ್ಲೇಬೇಕಾಗುತ್ತೆ ಅಂದ್ಕೊಂಡು ಹೇಳಿದ್ದಕ್ಕೆ. ಸೊ ಆಗಲೂ ಕೂಡ ನಾನು ಇಲ್ಲ ನೋಡೋಣ ಬಾ ಮನೆಗೆ ಬಾ, ಆಮೇಲೆ ಮತ್ತೆ ಇನ್ನೊಬ್ರನ್ನ ಕನ್ಸಲ್ಟ್ ಮಾಡ್ಕೊಂಡು, ನನ್ನ ಮೈಂಡಲ್ಲಿ ಇದ್ದಿದ್ದು, ಸೊ ಇನ್ನೊಬ್ರನ್ನ ಕನ್ಸಲ್ಟ್ ಮಾಡ್ಕೊಂಡು ಇನ್ನೊಂದು ಸಾರಿ ಒಪಿನಿಯನ್ ತಗೊಂಡು ಮಾಡಿಸೋಣಂತೆ ಅಂತೇಳಿ ಹೇಳಿದಾಗ, ಸೊ ಮತ್ತು ಇವರು ಅಂದರೆ ಇವಳು ಆಗಲೇ ಆಗಲೇ ಫುಲ್ಲು ಮೆಂಟಲಿ ಫಿಕ್ಸ್ ಆಗಿದ್ಲು ಮಾಡಿಸ್ಕೊಂಡ್ಲೇಬೇಕು ಅನ್ನೋ ಥರ. ಸೊ ಅದಕ್ಕಾಗಿ ಸೊ ಆಗಲೇ ಇಮಿಡಿಯೇಟ್ ಅವರು ಆ ಡಾಕ್ಟರ್ ಸಜೆಷನ್ ಪ್ರಕಾರ ಬ್ಲಡ್ ಟೆಸ್ಟ್ ಎಲ್ಲ ಕೊಟ್ಟು ಬಂದಿದ್ದರು. ಸೊ ಅದಾದಮೇಲೆ ನಾನು ಮತ್ತೆ ಸ್ವಲ್ಪ ಟೈಮ್ ತಗೊಂಡು ಮ ನಾನು ಆ ಈವ್ನಿಂಗಲ್ಲಿ ನಾನೇನು ಹೋಗಲಿಲ್ಲ. ಸೊ ಜಸ್ಟ್ ಅವಳು ಮತ್ತು ಅವರಮ್ಮ ಹೋಗಿದ್ದರು. ಸೊ ಹಂಗಾಗಿ ಬ್ಲಡ್ ಎಲ್ಲ ಟೆಸ್ಟಿಗೆ ಕೊಟ್ಟಿದ್ದರಿಂದ ಮತ್ತು ನೆಕ್ಸ್ಟ್ ಮಾರ್ನಿಂಗು ಹೋಗಿ ಎಲ್ಲ ರಿಪೋರ್ಟ್ನ ಚೆಕ್ ಮಾಡಿಸಿದಾಗ, ಸೊ ಮತ್ತು ಅವರು ಇನ್ನು ಈವ್ನಿಂಗಲ್ಲಿ ನಿನ್ನೆ ಈವ್ನಿಂಗಲ್ಲಿ ನೋಡಿದ್ರಲ್ಲ ಆ ಡಾಕ್ಟ್ರ್ ಇನ್ನೊಬ್ಬರಿಗೆ ಸಜೆಸ್ಟ್ ಮಾಡಿದ್ರು. ಅವರು ಸರ್ಜನ್ನು ಆ ಒಂದು ಫೀಲ್ಡಲ್ಲಿ. ಸೊ ಅವರು ಹಂಗೇನೆ ಹೇಳಿದರು, ಇಲ್ಲ ಇದು ಬಿಟ್ಕೊಳಕ್ಕಾಗಲ್ಲ, ಸೊ ಇದು ಆಗಲೇ ಒಂದು ಟೂ ತ್ರೀ ಮಂತ್ಸಿಂದ ರಿಪೀಟ್ ಆಗಿ ರಿಪೀಟೆಡ್ ಆಗಿ ಬಂದಿದ್ದರಿಂದ ಆಗಲೇ ಇದು ಮೆಡಿಷನ್ಗೆ ಇನ್ನೇನು ಕ್ಯೂರ್ ಆಗಲ್ಲ, ಸೊ ನೀವು ಸರ್ಜರಿ ಮಾಡಲೇಬೇಕಾಗುತ್ತೆ ಅಂದ್ಕೊಂಡು ಸರ್ಜರಿ ಮಾಡಿಸ್ಕೊಂಡ್ಲೇಬೇಕು ಅಂತೇಳಿ ಹೇಳಿದ್ಕೆ ಸೊ ಆಗ ಒಪ್ಕೊಂಡು ಸೊ ನೆಕ್ಸ್ಟ್ ಡೇ ಹೋಗಿ ಅಡ್ಮಿಟ್ ಆಗಿದ್ದು. ಸೊ ಅಡ್ಮಿಟ್ ಆದಾಗ ಅವರು
Actually they suggested to get admit at the night, but ನಾವು ನೈಟೆಲ್ಲ ಏನು ಮಾಡೋದು ಅಂದ್ಕೊಂಡು we took the time for the morning.
actually night ಹೋದ್ವಿ ನಾವು ಅಡ್ಮಿಟ್ ಆಗೋದಕ್ಕೆ. ಮತ್ತು ನಾನು ಅವ್ರನ್ನ ಡಾಕ್ಟ್ರ್ ಜೊತೆ ಮಾತಾಡಿದಾಗ ಹಾಂ
They only suggested come at the morning, this is not necessary, ಯಾಕಂದರೆ ಚೆನ್ನಾಗಿ ನಿದ್ದೆ ಮಾಡ್ಕೊಂಡು ಪ್ರಿಪೇರ್ ಆಗ್ಬಿಟ್ಟು ಬನ್ನಿ ಅಂತ ಅಂದ್ಕೊಂಡು ಸಜೆಸ್ಟ್ ಮಾಡಿದರು.
ಬರ್ ಹಾಂ
So hopefully we also thought, ಯಾಕಂದ್ರೆ ನಾವು ಪ್ರಿಪೇರ್ಡ್ ಆಗಿದ್ದಿಲ್ಲ ಸ್ವಲ್ಪ. ಆ ಮನೇಲೆಲ್ಲ ಹತ್ಕೊಂಡೆಲ್ಲ ನೀಟಾಗಿ ಸ್ವಲ್ಪ ಪ್ರಿಪೇರ್ ಪ್ರಿಪೇರ್ ಆಗಿದ್ದೆ ನಾನು, ಹತ್ಕೊಂಡು ಪ್ರಿಪೇರ್ ಆಗಿದ್ದೆ, ಮಾಡಿಸ್ಕೊಳ್ಳೋಣ ಅಂತ ಮೈಂಡ್ಸೆಟ್ ಇತ್ತು. ಸೊ ಬಟ್ ಎಲ್ಲ ಒಂದು ಕಡೆ ಅನಿಸ್ತಾ I didn't took the time for myself, ಯಾಕಂದರೆ ಡಿಸಿಷನ್ ತೊಗೊಂಬಿಟ್ಟಿದ್ದೀನಿ ಮಾಡಿಸ್ಕೋಬೇಕಂದ್ರೆ, but mentally I wasn't prepared. ಹೆದ್ರುಕೊಂಡು ಹೆದ್ರುಕೊಂಡು I was went to the hospital. ಮತ್ತು ಮನೆಗೆ ಬಂದು ನೀಟಾಗಿ ರೆಸ್ಟ್ ಮಾಡಿಕೊಂಡು I talk to him, ಯಾಕಂದರೆ ಹ್ಞೂ
ಯಾಕೆಂದರೆ ಡಾಕ್ಟ್ರ್ ಅವ್ರು ಹೇಳಿದರು, ನಾನು ಈಗ ನೀವು ಅಡ್ಮಿಟ್ ಆದರೂ ಕೂಡ ನಾನೇನು ಈಗ ಮಾಡಲ್ಲ, ಸೊ ಅದನ್ನು ನಾನು ಮತ್ತೆ ನಾಳೆ ಆಫ್ಟರ್ನೂನ್ ಆಗುತ್ತೆ ಮಾಡೋಷ್ಟಿರ್ತೀನಿ.
ಮಾಡೋದಿಲ್ಲ. ಸೊ ಹಾಗಾಗಿ ಅದು ಪ್ರೊಸೀಜರ್.
ಸೊ ಹಾಗಾಗಿ ನೀವು ನೈಟ್ ಬಂದು ಬಂದು ಇಲ್ಲಿ ಸ್ಟೇ ಮಾಡೋದೇನು ಅವಶ್ಯಕತೆ ಇಲ್ಲ, ಮಾರ್ನಿಂಗೇನೆ ಏನು ತಿನ್ ತಿನ್ಲಂಗೆ ಬಂದು ನೀವು ಒಂದು ಅರೌಂಡ್ ಟ್ವೆಲ್ ಪಿ ಎಮ್ಗೆ ಅವರು ಆಪ್ರೇಷನ್ ಮಾಡ್ತಾರೆ ಅಂತೇಳಿ ಅಂದ್ಕೊಂಡ್ರೆ ನಮ್ಗೆ ಅವ್ರು ಮಾರ್ನಿಂಗ್ ಒಂದು ಸಿಕ್ಸ್ ಟು ಸೆವೆನ್ಗೆ ಬಂದು ಅಡ್ಮಿಟ್ ಆಗಿರಿ. ಬಟ್ ಬರುವಾಗ ಜಸ್ಟ್ ನೀರು ಕುಡ್ದು ಬರಬೇಕು, ಯಾವುದೇ ಥರದ್ದು ಏನು ತಿನ್ನಂಗಿಲ್ಲ ಅಂತೇಳಿ ಹೇಳಿದರು. ಸೊ ಆ ಪ್ರಕಾರ ನೀರು ಕುಡ್ದು ಹೋಗಿ
ಸೊ ಎಷ್ಟು ಅವರ್ಗಿನ ಮುಂಚೆ ಖಾಲಿ ಹೊಟ್ಟೆಲಿರಿ ಅಂತ ಹೇಳಿದ್ರು?
ಒಂದು four to five hours minimum, four to five hours ಹ್ಞೂ ಆಪ್ರೇಷನ್ಗೇನೆ ಮುಂಚೆ.
ಹಾಂ, four to four to five hours ಮುಂಚೆ ಏನೂ ತಿಂದಿರಬಾರ್ದು ಅಂತ. ಬಟ್ ನಾನು ನಿನ್ನೆ ಲೈಕ್ ನೈಟ್ ನೈನ್ ತರ್ಟಿಗೆ ಊಟ ಮಾಡಿದ್ರೆ ನಾಡಿದ್ದು ನಾಳೆ ಮಾ ನಾಳೆ ಮಾರನೇ ದಿನ ಮಧ್ಯಾಹ್ನದವರೆಗೂ ಅರೌಂಡ್ ಲೆವೆನ್ ತರ್ಟಿವರೆಗೂ ನಾನೇನು ತಿಂದಿಲ್ಲ.
ಹ್ಞೂ ಹಾಂ
ಲೆವೆನ್ ತರ್ಟಿ ಕರೆಕ್ಟಾಗಿ ನನಗೆ ಶಿಫ್ಟ್ ಕರ್ಕೊಂಡು ಟ್ವೆಲ್ ತರ್ಟಿನ ಟ್ವೆಲ್ ತರ್ಟಿವರೆಗೂ ನಾನು ಏನೂ ತಿಂದಿದ್ದಿಲ್ಲ.
ಟ್ವೆಲ್ ತರ್ಟಿ ಟ್ವೆಲ್ ತರ್ಟಿಗೆ ಹಾಂ ಟ್ವೆಲ್ ತರ್ಟಿ ಶಿಫ್ಟ್ ಮಾಡಿ ಜಸ್ಟ್ ಮಾರ್ನಿಂಗ್ ಅವತ್ತಿನ ಮಾರ್ನಿಂಗು ಒಂದು ಓ ಆರ್ ಎಸ್ ಹ್ಞೂ
ಒಂದು ಕಪ್ ಆಫ್ ವಾಟರ್ ಕುಡ್ದಿದ್ದೆ ಓ ಆರ್ ಎಸ್ ಇಂದ ಅಷ್ಟೇ, ಅದು ಬಿಟ್ಟರೆ ನಾನು ಏನೂ ತೊಗೊಂಡಿದ್ದಿಲ್ಲ.
ಅದು ಕೂಡ ಸಜೆಸ್ಟ್ ಮಾಡಿದ್ರು ಅವರು, ಡಾಕ್ಟರ್ ಸಜೆಸ್ಟ್ ಮಾಡಿದರು.
ಹಾಂ, ಸೊ ಹಂಗಾಗಿ ಸ್ವಲ್ಪ ಎನರ್ಜಿ ಇರಬೇಕು ಅಂತ ಅಂದ್ಕೊಂಡು ಓ ಆರ್ ಎಸ್ ಪೌಡ್ರು ತೊಗೊಂಬಿ, ಅದು ಒಂದು four to five five hours back ಇರಬೇಕು ಸರ್ಜರಿಗೆ ಅಂತ ಅಂದ್ಕೊಂಡು.
ಸೊ ಹಾಗಾಗಿ ಓ ಆರ್ ಎಸ್. ಹ್ಞೂ ಹ್ಞೂ ಅದೇ ಟ್ವೆಲ್ ತರ್ಟಿ ಆಪ್ರೇಷನ್ ಟೈಮ್ ಹೇಳಿದ್ರಿಂದ ಸೊ ನಾವು ಒಂದು ಸಿಕ್ಸ್ ತರ್ಟಿ ಸೆವೆನ್ಗೆ ಅದನ್ನು ಓ ಆರ್ ಎಸ್ ತಗೊಂಡು ಹೋಗಿ ಅಡ್ಮಿಟ್ ಆಗಿದ್ದು.
ಹಾಂ, ಯಾಕೆ ನಾವು ಯಾಕೆ ನಾವು ಈ ಬೋಲ್ಡ್ ಡಿಸಿಷನ್ಸ್ನ ತಗೊಂಡ್ವಿ ಅಂದರೆ ಸಾಕಷ್ಟು ಜನ ನೆಗ್ಲಿಜೆನ್ಸ್ ಮಾಡ್ತಾರೆ. ಸೊ ನೋಡೋಣ ಮುಂದೆ, ಓಕೆ ಇವಾಗ ಒಂದು ಡಾಕ್ಟರ್ ಒಪಿನಿಯನ್ ಕೇಳ್ಕೊಂಬರೋಣ, ನೆಕ್ಸ್ಟ್ ಒಂದು ಟೂ ತ್ರೀ ಡೇಸ್ ಟೈಮ್ ತೊಗೊಳೋಣ, ಮತ್ತೆ ರಿಪೀಟೆಡ್ ಆಗಿ ಟ್ಯಾಬ್ಲೆಟ್ಸ್ ತೊಗೊತಾರೆ. So this is what mistake we have done since from three months. ಯಾಕಂದರೆ ಇವಾಗ ರಿಪೀಟೆಡ್ ಆಗಿ ನಾವೇನು ಮಿಸ್ಟೇಕ್ಸ್ ಮಾಡಿಲ್ಲ, ಯಾಕಂತಂದರೆ ಆ ಟಿಶ್ಯೂ ಬೆಳ್ಕೊಳ್ದೇ ನಾವು ಯಾವ ಡಾಕ್ಟರ್ಗೂ ಸರ್ಜರಿ ಮಾಡಿ ಅಂತ ಹೇಳೋದಕ್ಕಾಗಲ್ಲ. ಡಾಕ್ಟ್ರು ಕೂಡ ನಮಗೆ ತ್ರೀ ಮಂತ್ಸಿಂದ ಹೇಳಿದ್ದಷ್ಟೇ, let see if you didn't if you take the tablets and didn't work also then only will suggest for the surgery ಅಂತ ಅಂದರು. ಸೊ ಆ ಸರ್ಜರಿಗೆ ಏನು ಆಪ್ಷನ್ ಇಲ್ದಂಗೆ we can't say the doctor surgery ಮಾಡಿ ಅಂತ, ಯಾಕಂದ್ರೆ ನಂದು ಏನು ಟಿಶ್ಯೂ ಅಷ್ಟು ಗಟ್ಟಿಯಾಗಿ ಫಾರ್ಮ್ ಆಗಿಲ್ಲ ಅಂತಂದ್ರೆ how the surgeon will say that will do the surgery ಅಲ್ವಾ. ಸೊ ಟ್ಯಾಬ್ಲೆಟ್ಸಲ್ಲೇ ರಿಕವರ್ ಆಗೋ ಸ್ಟೇಜಲ್ಲಿ ಇತ್ತು ನಂದು ಸ್ಟಾರ್ಟಿಂಗಲ್ಲಿ, ಹಾಗೆ ಅಂದ್ಕೊಂಡಿದ್ವಿ ನಾವು.
ಹಾಂ
ಸೊ ಬಟ್ ಹೋಗ್ತಾ ಹೋಗ್ತಾ ಸಿವಿಯರ್ ಆಗಿದ್ದ ಕಾರಣದಿಂದ ಅವರೇ they suggested that ಇದು ವರ್ಕ್ ಆಗಿಲ್ಲ ಅಂದರೆ ಫೈವ್ ಡೇಸ್ ಆ್ಯಂಟಿಬಯೋಟಿಕ್ಸ್ ಕೊಟ್ಟಿದ್ದರು. Two times I took that.
ಟೂ ಮಂತ್ಸಲ್ಲಿ ಎರಡು ಸಲ ತೊಗೊಂಡಿದ್ದೆ, but it didn't workout. So we took the bold decisions. ಯಾಕಂದರೆ ಇವಾಗ ಹೇಳೋರ್ಗಿನ್ನ ಮಾಡಿಸ್ಕೊಳೋರ್ದು ಮೈಂಡ್ಸೆಟ್ ತುಂಬ ಸ್ಟ್ರಾಂಗ್ ಆಗಿರ್ಬೇಕು ಮೆಂಟಲಿ. ಸೊ ಅದು ನನಗಿತ್ತ ಮೈಂಡ್ಸೆಟ್ಟು.
ಹಾಂ, ಅದು ಇತ್ತು.
ಹಾಂ,
ಯಾಕೆಂದರೆ ಫಿಯರ್ ಇತ್ತು.
ಯಾಕಂದರೆ ಬೇಗ ರಿಕವರ್ ಆಗಬೇಕಲ್ಲ. ಯಾಕೆ ನಾವು ಇವಾಗ ಹೆದ್ರ್ಕೊಂಡು ಕೂತ್ಕೊಂಡು ಮಾಡಿಸ್ಕೊಳ್ಳೋದಂತ ಬಿ ಪಿ ರೇಸ್ ಮಾಡ್ಕೊಳೋರು ಅಥವಾ ತಲೆ ಸುತ್ತ ಬೀಳೋರು ಜಾಸ್ತಿ ಜನ ಇರ್ತಾರೆ. ಸೊ ನನಗಿದು ಓವರ್ಕಮ್ ಮಾಡಲೇಬೇಕಾಗಿತ್ತು. ಯಾಕಂತಂದರೆ ಇವಾಗ ನಾನು ನೆಗ್ಲಿಜೆನ್ಸ್ ಮಾಡಿದೆ ಅಂತಂದರೆ ಮತ್ತು one to double pain I have to bear in the future. So ಅದು ನನಗೆ ಇಷ್ಟ ಇದ್ದಿದ್ದಿಲ್ಲ. ಬೇಗ ರಿಕವರ್, ಬೇಗ ಮಾಡಿಸ್ಕೊಂಬಿಟ್ಟು ಬೇಗ ರಿಕವರ್ ಆದರೆ ಅಂತ. Still I am in the recovering mode only. ನಾನು ಈ ವಿಡಿಯೋ ಮಾಡ್ತಾ ಇರೋದು ಅಪ್ರಾಕ್ಸಿಮೇಟ್ ಇವಾಗ ಒನ್ ಮಂತ್ ಆಯಿತಾ. So minimum it takes two months for full recovery.
ಹಾಂ, one one ಹ್ಞೂ ಹ್ಞೂ
So ಎಲ್ಲ ಕ್ಲಿಯರ್ ಕಟ್ಟಾಗ ಡಾಕ್ಟರ್ ಪ್ರಕಾರ ಸಿಕ್ಸ್ ಮಂತ್ಸ್ ಅಂತಲೇ ಹೇಳ್ಬೋದು ಇದು. ಯಾಕಂದರೆ ಒಳಗಿನ ಡೀಪ್ ವೂಂಡ್ ಆಗಿದ್ದರಿಂದ ನನಗೆ ರೈಟ್ ಸೈಡ್ ಟೂ ಸೈಡ್ ಮಾಡಿದ್ದಾರೆ.
ಅವರು ಡೀಪಾಗಿ ಉಂಟಾಗಿದೆ. ಹ್ಞೂ
ಸೊ ಹಾಗಾಗಿ ಒಂದು ಸೈಡ್ ಕೆಳಗೆ ಮಾಡಿದ್ದಾರೆ, ಒಂದು ಸೈಡ್ ರೈಟ್ ಸೈಡ್ ಮಾಡಿದ್ದಾರೆ. ಯಾಕಂದರೆ ರೈಟ್ ಸೈಡ್ ಬ್ರೆಸ್ಟ್ ಆಗಿರೋದ್ರಿಂದ ಟೂ ಕಡೆ ನನ್ನ ಟಿಶ್ಯೂ ಫಾರ್ಮ್ ಆಗಿತ್ತು. ಸೊ ಪೇನ್ ಮಾತ್ರ ಅನ್ಬೆರಬಲ್. It's ಎಲ್ಲ ಸರ್ಜರೀಸು ಕೂಡ the pain pain ಇದ್ದೇ ಇರುತ್ತೆ. So it literally like C section ಕೂಡ ನನಗಿಷ್ಟು.
ಆ್ಯಕ್ಚುಲಿ ಕೂಡ ಈ ಅದು ಸರ್ಜರಿ ಆಗಿ ಒನ್ ಮಂತ್ ಆದರೂ ಕೂಡ ಓಕೆ, ಬಟ್ ಆ ಲೆವೆಲಲ್ಲಿ ಇನ್ನೂ ಅವಳು ಇದಾಗಿಲ್ಲ, ಸೆಟ್ ಆಗಿಲ್ಲ. ಬಟ್ ಇನ್ನೂ ಪೈನ್ ಇದೆ ಅನ್ನೋ ಥರನೇ.
ಹೌದು, ಮೈಂಡ್ ಸೆ ಮೈಂಡ್ ಸೆಟ್ ಹೆಂಗಿರುತ್ತೆ ಅಂತಂದರೆ, ಅಂಟಿಲ್ ವಿ ಈಗ ಡಾಕ್ಟ್ರ್ ಬಂದ್ಬಿಟ್ಟು ಜೋರಾಗಿ ಹೊಡಿಬೇಕು, ನೀನು ಆರಾಮಿದೆ ಹೋಗಂತ.
ಹ್ಞೂ
ಸೊ ಅಂಟಿಲ್ that ಮೈ ಅದು ಬರೋವರೆಗೂ ಹಾಗೆ ಇರ್ತೀವಿ. ಯಾಕಂತಂದರೆ ಆ ಝೋನಿಂದ ಬಂದಿರಲ್ಲ. ಆದರೂ ಇಷ್ಟು ಮಟ್ಟಿಗೆ ಕುತ್ಕೊಂಡು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ ಅದಷ್ಟು ಬೇಗ ರಿಕವರ್ ಆಗಿದ್ದೀನಿ. And all credits and thanks goes to him ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ, ಆ್ಯಕ್ಚುಲಿ ಅದಾದಮೇಲೆ ಆ ಸರ್ಜರಿ ಅಲ್ಲಿ ಹಾಸ್ಪಿಟ್ಲಲ್ಲೆಲ್ಲ ನೋಡ್ಕೊಂಡಿದ್ದು ನಾನೇ.
ಹೌದು, ಫಾರ್ that for that ಯಾಕೆಂತಂದರೆ ಸಿ ಸ್ಟ್ರಾಂಗ್ ಮೈಂಡ್ಸೆಟ್ ಇರಬೇಕು ಅಂತಂದರೆ ಸ್ಟ್ರಾಂಗ್ ಪರ್ಸನ್ ಕೂಡ ಜೊತೆಗಿರಬೇಕು ಅಂತಾರೆ.
two days ಮತ್ತೆ ಅಲ್ಲೇ ಇದ್ಕೊಂಡು. ಹ್ಞೂ
ಸೊ ಅದಾಗಿದ್ದಕ್ಕೆ ನಾನು ಒಂದು ಟೂ ಡೇಸ್ ಬೇಗ ರಿಕವರ್ ಪಿಕಪ್ ಆದೆ ಅಂತ ಹೇಳ್ಬೋದು.
ಹಾಂ,
ಆ್ಯಂಡ್ ಡ್ರೆಸ್ಸಿಂಗ್ ಕೂಡ ಎಷ್ಟು ಟೈಮ್ಸ್ ಹೋದೆ ಅಂತ ಹೇಳ್ಬಿಡೋದು.
ಹೌದು, ಡ್ರೆಸ್ಸಿಂಗ್ ಸರ್ಜ ಸರ್ಜರಿ ಆದಮೇಲೆ ಕೂಡ ಅವರು ಕಂಟಿನ್ಯೂಸ್ ನೀವು ಇನಿಷಿಯಲಿ ಅವರು ಟೂ ಡೇಸ್ ಒನ್ಸ್ ಅಂತೇಳಿ ಹೇಳಿದರು. ಆಮೇಲೆ ಅದೊಂದು ಟೂ ಡೇಸ್ ಒನ್ಸ್ ನಾವು ಒಂದು two three times follow up ಮಾಡಿದ್ಮೇಲೆ ಮತ್ತು ಆಮೇಲೆ ತ್ರೀ ಡೇಸ್ ಅಂತೇಳಿ ಹೇಳಿದರು. ಸೊ ಅದನ್ನು ಕೂಡ ಒಂದು four five time five four five times three days once visit ಮಾಡಿದ್ವಿ. ಸೊ ಅದಾದಮೇಲೆ ಅಲ್ಲಿ ಅಲ್ಲಿಗೆ ಡಾಕ್ಟ್ರು ಏನು ಹೇಳಿದರು, ಓಕೆ ನೀವು ಬಂದು ಅಂದರೆ ವಿತೌಟ್ ಡಾಕ್ಟ್ರನ್ನೇ ನೀವು ಅಲ್ಲಿ ಎಮರ್ಜೆನ್ಸಿಗೆ ಬಂದು ಅದನ್ನು ಫಾಲೋ ಮೀನ್ I mean ಏನದು
ಕ್ಲೀನ್ ಮಾಡಿಸ್ಕೊತ
ಡ್ರೆಸ್ಸಿಂಗ್, ಓಕೆ ಸೊ ಡ್ರೆಸ್ಸಿಂಗ್ ಮಾಡಿಸ್ಕೊಂಡು ಹೋಗಿ ಅಂತೇಳಿ ಹೇಳಿದರು. ಸೊ ಹಂಗಾಗಿ ಹೆಚ್ಚು ಕಮ್ಮಿ ಒನ್ ಮಂತಿಂದನೂ ಕಂಟಿನ್ಯೂಸ್ ಆಗಿ ಡ್ರೆಸ್ಸಿಂಗ್ ಮಾಡಿಸ್ಕೊತಾ ಇದ್ದೀವಿ. ಹಾಗಾಗಿ
ಇವಾಗ ಒಂದೇ ಮೂರು ಸಲ ಮಾಡ್ಕೊಂಡಿದ್ದೀನಿ ಮನೆಯಲ್ಲೇ. ಬಟ್ ಬಟ್ ಇವಾಗ ಚೆಕಪ್ಪಿಗೆ ಹೋಗಬೇಕು ಕಂಪಲ್ಸರಿ.
ಲಾಸ್ಟ್ ವೀಕಿಂದ ಮಾತ್ರ ಹೋಗಿಲ್ಲ. ಅಂದರೆ ಒಂದು ಟ್ವೆಂಟಿ ಸರ್ಜರಿ ಆದಮೇಲೆ twenty days continuous ಆಗಿ ಫಾಲೋ ಅಪ್ ಮಾಡಿಸ್ಕೊಂಡು ಮಾಡಿದ್ದು.
ಫಸ್ಟ್ ಟೂ ಡೇಸ್ಗೆ ಒಂದ್ಸಲ ಇತ್ತು, ನೆಕ್ಸ್ಟ್ ತ್ರೀ ಡೇಸ್ಗೆ ಒಂದ್ಸಲ, ನೆಕ್ಸ್ಟ್ ನೀವೇ ಮಾಡ್ಕೊಳ್ಳಿ ಅಂದರು.
ಹ್ಞೂ
ಸೊ we thought of ಒಂದು ಸೈಡ್ ರಿಮೂವ್ ಮಾಡಿದ್ರು ಬ್ಯಾಂಡೇಜ್, ಇನ್ನೊಂದು ಸ್ವಲ್ಪ ಮ ಸಣ್ಣದಾಗಿರೋ ಅಂಥ ಸ್ಪೇಸಲ್ಲಿ ಮನೇಲಿ ಮಾಡ್ಕೊಳ್ಳಿ ಅಂದರು. ಸೊ ಈಗ ಇಟ್ಕೊಂಡಿದ್ದೀನಿ. ಬಟ್ ಈ ಫಾಲೋ ಅಪ್ಪಿಗೆ ನೆಕ್ಸ್ಟ್ ಇವಾಗ ಮಂಡೇ ಹೋಗಬೇಕು ನಾನು. So we have to ಅಂದರೆ ವಿಚಾರಿಸ್ಬೇಕು ಹೇಗಿದೆ ಕಂಡೀಷನ್ ಎಲ್ಲ ಓಕೆನಾ ಯಾಕಂದರೆ ನಮ್ಮ ಸಮಾಧಾನಕ್ಕೋಸ್ಕರನಾದ್ರೂ we have to go for the doctor. Actually ಸಾಕಷ್ಟು ಜನಕ್ಕೆ ಆರಾಮಾದ ತಕ್ಷಣ they'll drop it and drawback ಇಲ್ಲೇ ಕೂತಿದ್ದಾರೆ. Have to make him also realise ಏನಾರು ಆರಾಮಾದ ತಕ್ಷಣ we have should not drop out there. We should be touch in with doctor so that it it gets all cured or not ಅಂತ ಅನ್ಕೊಂಡಲ್ವಾ. ಸೊ ಇದನ್ನು ನಾನು ಜಾಸ್ತಿ ಮಾಡ್ತೀನಿ. ಆ್ಯಕ್ಚುಲಿ ಇವರು ಅದೆಲ್ಲ ಏನೋ ಅವಶ್ಯಕತೆ ಇಲ್ಲ, ಆರಾಮ್ ಹೀಲಿಂಗ್ ಟೈಮ್ ಆಗಿ ಹೀಲಿಂಗ್ ಟೈಮೆಲ್ಲ ತೊಗೊಂಡಿದ್ಯಾ ಸಾಕು ಅಂತ ಹಿಲ್ ಟೆಲ್. ಬಟ್ ನನ್ನ ಸಮಾಧಾನಕ್ಕೋಸ್ಕರ have to go to the hospital and visit the doctor and ask whether how the condition of that surgery ಮಾಡಿರೋದು ಹೇಗಿದೆ ಅಂತ ಅಂದ್ಕೊಂಡು. ಅದಾದಮೇಲೆ ನಾರ್ಮಲಾಗಿ ಮನೇಲಿ ರಿಕವರ್ ಆಗಿ ಒಳಗಿಂದ ಸ್ವಲ್ಪ ಟೈಮ್ ಹಿಡ್ದೇ ಹಿಡಿಯುತ್ತೆ. ಸೊ ಅದು ಆಗೋ ಟೈಮಲ್ಲಿ ಆಗುತ್ತೆ. ಇನ್ನು ಡೆಲಿವರಿ ಟೈಮಲ್ಲೆಲ್ಲ ಹೇಗೆ ಸ್ಟಿಚಸ್ ಮೇಲೆ ಹಾಕ್ಬಿಟ್ಟು they leave, ಅದೇ ನಾವು ಒನ್ಸ್ ವಿಸಿಟ್ ಇರುತ್ತೆ ಹೋಗಿ ಬಂದ್ಬಿಟ್ಟು ರಿಕವರ್ ಆಗ್ತೀವಿ. ಬಟ್ ಇದು ಸ್ಟಿಚಸ್ ಅಲ್ಲ, ಓಪನ್ ಇರೋದು ಕಾರಣದಕ್ಕೋಸ್ಕರ ನಾವಿಷ್ಟು we are taking very, especially ನಾನು ತುಂಬ ಕೇರ್ಫುಲ್ಲಾಗಿ ಕೇರಾಗಿ ನೋಡ್ಕೊಂಡಿದ್ದೀನಿ.
ಸ್ಟಿಚಸ್ ಹಾಕಿಲ್ಲ. ಹ್ಞೂ
ಸೊ ಎಲ್ಲೂ ಇಷ್ಟು ಇಷ್ಟು ನಾನು ಎಡವಕ್ಕೆ ಇಷ್ಟಪಡಲ್ಲ. ಆ್ಯಕ್ಚುಲಿ ಫಾಲೋಅಪ್ ಬರ್ಕೊಟ್ಟಿದ್ರು, ನಾವು ಒಂದು ವೀಕ್ ಡಿಲೇ ಮಾಡಿದ್ವಿ ಇವಾಗ.
ಮಾಡೋಕ್ಕೆ ಮಾಡೋಕ್ಕೆ ಹೋಗಿಲ್ಲ. ಹಾಂ,
So he will only ask why you.
Actually last ವೀಕೆ ಹೋಗಬೇಕಿತ್ತು, ನಾನು ಇರಲಿ ಬಿಡು ಅಂದ್ಕೊಂಡು ಹೇಳಿದ್ಕೆ ಮತ್ತೆ ಇಲ್ಲ ಅವಳು ಹೋಗೋಣ ಹೋಗೋಣ ಅಂದಕ್ಕೆ ಈಗ ನೆಕ್ಸ್ಟ್ ಮಂಡೇ ಹೋಗ್ತಾ ಇರೋದಷ್ಟೇ. ಹ್ಞೂ.
ಇದು ಇನ್ಫಾರ್ಮೇಷನ್ ಎಲ್ಲರಿಗೂ ತಲುಪಬೇಕಂತ I am just translating in English. ಇದೆಲ್ಲ ಹೇ ಇದು ಹೇಳ್ತಾ ಹೇಳ್ತಾ I also tell in Kannada also. So ಯಾರು ಮತ್ತೆ ಅನ್ಕೋಬಿಡಿ ತುಂಬ ಇಂಗ್ಲೀಷಲ್ಲಿ ಜಾಸ್ತಿ ಜಾನಪದ ನುಡಿತಾಳೆ ಅಂತ ಅಂದ್ಕೊಂಡು. ನಾನು ಅಪ್ಪಟ ಕನ್ನಡಿಗ ಅಭಿಮಾನಿ ಆ್ಯಂಡ್ ಎಲ್ಲರಿಗೂ ಗೊತ್ತು, ಅಫ್ಕೋರ್ಸ್ ಕನ್ನಡ ಮಾತಾಡ್ತಂದ್ರೆ ಕನ್ನಡ. ಇದೆಲ್ಲ bloopers cut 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 cut. So breast ಇದು ಮ್ಯಾಸ್ಟಿಸಿಸ್ ಅಲ್ವಾ, ಮಾಸ್ಟಿಟಿಸ್. ಸೊ ಇದನ್ನ ಕರೆಯೋದು ಮಾಸ್ಟಿಟಿಸ್ ಅಂತ, ಮಾಸ್ಟಿಟಿಸ್ ವಿತೌಟ್ ಆಪ್ಸಸಸ್ ಅಂತ. ಸೊ ಇದೆಲ್ಲ ಹೆಂಗಿರುತ್ತೆ ಸಿಂಪ್ಟಮ್ಸ್, ಹೆಂಗೆಲ್ಲ ಫಾರ್ಮೇಷನ್ ಆಗುತ್ತೆ. So even the doctor was also confuse little, ಯಾಕಂದರೆ ನಾನು four five years four and half years back ನಾನು ಫೀಡಿಂಗ್ ಬಿಡಿಸಿದ್ದು. It occurs usually in the time of best breast feeding or ನಿಲ್ಲಿಸಿ ಒಂದು ಆರು ತಿಂಗಳು ಒಂದು ಇಯರ್ ಒಳಗೆ ಕಾಣಿಸ್ಕೊಳೋಂಥ ಸಿಮ್ಟಮ್ಸ್ ಇವೆಲ್ಲ. ಸೊ ಹಾಲು ಗಂಟು ಅಂತಾರಲ್ಲ ಕನ್ನಡದಲ್ಲಿ. ಸೊ ಇದೆಲ್ಲ ಇದು ಇಷ್ಟು ಇಷ್ಟು ವರ್ಷ ಆದಮೇಲೆ ಬಂದಿರೋದೇ ಲೈಕ್ ನನಗೆ ಆಶ್ಚರ್ಯ ಆಯಿತು ಅಂದು doctor. Maybe I don't know, ಯಾಕಂದ್ರೆ ಅವಾಗಿಂದ ಕಲೆಕ್ಷನ್ ಆಗಿಬಿಟ್ಟು ಇವಾಗ ಮೋಸ್ಟ್ಲಿ ಕಾಣಿಸ್ಕೊಂಡಿರ್ಬೋದು ಲೈಟಾಗಿ ಸಣ್ಣ ಸಣ್ಣದಾಗಿ ಕಲೆಕ್ಷನ್ ಆಗಿ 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 ಇಷ್ಟು ವರ್ಷ ನಿಮಗೆ ಗೊತ್ತಾಗಿಲ್ಲ ಅಂತ the lastly given the ಏನದು ಅಪ್ರೂವಲ್ ಅಲ್ವಾ ರೀ ಆ ಥರ. A breast infection that can be a complication of mastitis, especially if mastitis is not treated promptly or effectively. Mastitis inflammation of the breast tissue. So tissue form ಆಗಿರುತ್ತೆ ಬ್ರೆಸ್ಟಲ್ಲಿ. ಸೊ ಅದು ಒಂಥರ ಇವಾಗ ಬಿದ್ದುಬಿಟ್ಟು ಗಾಯ ಮಾಡಿಕೊಂಡು ಸ್ಕಿನ್ ಓಪನ್ ಆದಾಗ ಮಾಂಸ ಹೆಂಗೆ ಕಾಣುತ್ತೆ ನೋಡಿ, ಲೈಕ್ ಅದು ಆ ಥರ ಮಾಂಸ ಒಳಗೆ ಟಿಶ್ಯೂ ಥರ ಫಾರ್ಮ್ ಆಗಿರುತ್ತೆ. ಅದನ್ನ ಲೈಕ್ ಬಿಡಿಸಿ ಬಿಡಿಸಿ ತೆಗಿಬೇಕು. ಯಾವ ಥರ ಇತ್ತದು ನಿಮಗೆ ತೋರಿಸಿದಾಗ, ಯಾವ ಕಲರ್ ಇತ್ತು?
ಹ್ಮ್ ಬ್ಲಡ್ ಕಲರ್ ಇತ್ತು ಸ್ವಲ್ಪ ಥರ ರೌಂಡ್ ರೌಂಡಕ್ಕೆ ಇದಾಗಿತ್ತು.
ಓಕೆ, ಅದೊಂಥರ ಇವ್ರ ಫೋಟೋ ಹೊಡ್ಕೊಂಡಿಲ್ಲ ಆ್ಯಕ್ಚುಲಿ, ಅಂದರೆ ನಾನು ಡಿಸ್ಪ್ಲೇ ಮಾಡ್ತಾ ಇದ್ದೆ ಇಲ್ಲಿ. ಸೊ ಅದೊಂದು ಬ್ಲಡ್ ಕಲರು, ಅದ್ರ ಮೇಲೆ ಸಣ್ಣ ಸಣ್ಣ pimples, white with blood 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 pimples, ಅದೆಲ್ಲ ಮಿಲ್ಕ್ ಕಂಡಕ್ಷನ್ ರಿಲೇಟೆಡ್. ಸೊ ಅದೊಂಥರ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್. ಅವ್ರು ಮುಂಚೆನೇ ಹೇಳಿದ್ರು ಇದು ಆ ಥರ ಏನು ಹೆದ್ರುಕೊಳೋಂಥ ವಿಷಯ ಅಲ್ಲ, ಇದು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಸ್ಪ್ರೆಡ್ ಆಗಿದೆ ಅಂತ ಅಂದ್ಕೊಂಡು. ಸೊ ಆಬ್ಸೆಸಸ್ is ಏನಂತಾರೆ, localised collection of pus pus ಆಗಿರುತ್ತೆ ಸೊ ಆ ಏರಿಯಾದಲ್ಲಿ. ಸೊ ಅದು ಒಂಥರ ಪೇನು ಮತ್ತು ಸ್ವೆಲ್ಲಿಂಗು. ನನಗೆ ಈ ಥರ ಮಿಲ್ಕ್ ಫಾರ್ಮೇಷನ್ ಥರ ಹೊರಗೂ ಬರ್ತಿದ್ದಿಲ್ಲ, ಸ್ವೆಲ್ಲಿಂಗ್ ಕೂಡ ಆಗ್ತಿದ್ದಿಲ್ಲ, ರೆಡ್ನೆಸ್ಸು ಫಾರ್ಮ್ ಆಗಿದ್ದಿಲ್ಲ. ಇದೆಲ್ಲ ಆಗಿದೆ ನನಗೆ symptoms before going to the hospital. Within one hour I all experience these symptoms. ಜ್ವರ ಬರೋದು, ಆಮೇಲೆ ರೆಡ್ನೆಸ್ ಆಗಿರೋದು, ಈ ಆ್ಯಪಲ್ ಕಲರ್ ನೋಡಿದ್ರಲ್ಲ ಆ ಕಲರ್ ಆಗಿತ್ತು ನನ್ನ ಲಿಟ್ರಲಿ. ಆ್ಯಂಡ್ ಇಮ್ಮಿಡಿಯೇಟಾಗಿ ಸ್ಟ್ರೆಚ್ ಮಾರ್ಕ್ಸ್ ಆ್ಯಂಡ್ ಸ್ವೆಲ್ಲಿಂಗ್ ಕೂಡ. ಒಂದು ಸೈಡ್ ಹೇಗೆ ಊದ್ಕೊಂಡಿತ್ತು ಅಂತಂದರೆ literally it was not in my size only. So ಈ ಸೈಜ್ ಇದ್ದಿಲ್ಲ. So literally it got swelled and literally ನನಗೆ ಒಂದು ಹಾಫ್ ಆನ್ ಅವರ್ವರೆಗೂ ಬೇರ್ ಮಾಡ್ಕೊಂಡಿಲ್ಲ. ಆ್ಯಂಟಿಬಯೋಟಿಕ್ಸ್ ತೊಗೊಂಡೆ ಸುಮ್ಮನಾಗಿ ಬಿಡೋಣ, ಸುಮ್ಮನೆ why why go to the hospital ಅಂತ ಅಂದ್ಕೊಂಡು I drop. But ನನಗೆ ತಡ್ಕೊಳೋದಕ್ಕಾಗಿಲ್ಲ ಅಂದರೆ ಯಾವ ಯಾವ ಲೆವೆಲ್ವರೆಗೂ ಬಂದಿದೆ ಅಂತಂದರೆ ಕಣ್ಣಲ್ಲಿ ಫುಲ್ಲು ಧಾರಾಕಾರವಾಗಿ ತುಂಗಭದ್ರ ನೀರು ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ I choose to go to the hospital and they also immediately they suggested me to admit to the hospital. So abscess typically require drainage. Drainage ಅಂತಂದರೆ ಇವಾಗ ಟ್ಯೂಬ್ ಹಾಕ್ಬಿಟ್ಟು ಹೊರಗೆ ತೆಗಿತಾರೆ ಗೊತ್ತಾ, ಕಟ್ ಮಾಡಿಬಿಟ್ಟು. ಸೊ ನನಗೆ ರೈಟ್ ಸೈಡ್ ಬ್ರೆಸ್ಟ್ ಅಂತಂದರೆ ಈ ಸೈಡ್ ಕಟ್ ಆಗಿತ್ತು, ಈ ಸೈಡ್ ಕಟ್ ಮಾಡಿ ತೆಗ್ದಿದ್ದಾರೆ ಆ್ಯಂಡ್ ಕೆಳಗೆ ಕೂಡ ಕಟ್ ಮಾಡಿ ತೆಗ್ದಿದ್ದಾರೆ. ಇವಾಗ ಈ ಬೋನ್ ಏನಿದೆ literally I can feel the sense, ಇಷ್ಟು ಗಟ್ಟಿ, ಒಂದು ಕಲ್ಲು ಹೇಗಿರುತ್ತೆ ಅಷ್ಟು ಗಟ್ಟಿಯಾಗಿತ್ತು ಗೊತ್ತಾ. ಆ್ಯಂಡ್ ಇವಾಗ ಈ ಮೊಣ್ಕಾಲು ನೀವೇನು ಅಬ್ಸರ್ವ್ ಮಾಡ್ತಿದ್ದೀರಿ, ಈ ಬೋನು ಇಲ್ಲಿ ಕೆಳಗೆ ನನಗೆ ಆಪ್ರೇಟ್ ಮಾಡಿದ್ದಾರೆ. ಸೊ ಲಿಟ್ರಲಿ ಅಷ್ಟು ಗಟ್ಟಿ ಇತ್ತು ಈ ಸೈಡ್, ಒನ್ ಸೈಡ್. ಸೊ ಕೆಳಗೆ ಕಟ್ ಮಾಡೋದು, ರೈಟ್ ಸೈಡಲ್ಲಿ ಈ ಸೈಡ್ ಕಟ್ ಮಾಡೋದು ಪೂರ್ತಿ it was like a stone formation. ಪೂರ್ತಿ ಕಂಪ್ಲೀಟಾಗಿ ಹಿಂಗೆ ಇಟ್ಕೊಂಡೆ ಅಂತಂದರೆ complete it was like very hard stone ಅಂತ ಹೇಳ್ಬೋದು. ಸೊ ಅದನ್ನೆಲ್ಲ ಡ್ರೈನೇಜ್ ಮಾಡಿ ತೆಗಿಬೇಕಲ್ಲ, so minorly they have done the minor surgery ಅಂತ ಹೇಳ್ಬೋದು. ಆ್ಯಂಡ್ ಲಿಟ್ರಲಿ ಈ it is ಅಲ್ಲ, it was a very painful ಅಂತಲೇ ಹೇಳ್ಬೋದು. ಯಾವ ಸರ್ಜರಿನಾರು ಆಗಲಿ it will be a little painful ಅಂತ ಹೇಳ್ಬೋದು. ಇವಾಗ ಸುಮ್ಮನೆ ವೀಡಿಯೋದಲ್ಲಿ ಲಿಟಲ್ ಪೇನ್ಫುಲ್ ಅಂದ್ಕೊಂಡು ಸುಮ್ಮನೆ ವ್ಯೂಸಿಗೋಸ್ಕರ ಆ್ಯಂಡ್ ಜನಗಳ ಅಟೆನ್ಷನ್ಗೋಸ್ಕರ ರಿಯಲ್ ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡದೇ ಇರೋಕ್ಕಾಗಲ್ಲ. ಲಿಟಲ್ ಅಲ್ಲ, ಸ್ವಲ್ಪ ತುಂಬಾ ಪೇಯ್ನ್ ಇತ್ತು, ನಿಜ ಅಂದರೆ ಇದೆ. ಅಲ್ವಂದರೆ ಸುಮ್ಮ ಸುಮ್ಮನೆ ಸುಳ್ಳು ಹೇಳೋಕ್ಕಂತೂ ಆಗಲ್ಲ. And either it needs a needle, ನೀಡಲಿಂದ ಕೂಡ ಇನ್ಸಿಷನ್ ಮಾಡಿ ತೆಗಿತಾರೆ, or aspiration or surgical incision along with the antibiotic therapy. ಅಂತಂದರೆ ಇವಾಗ ಅನಸ್ಥೆಟಿಕ್ ಕೊಟ್ಬಿಟ್ಟೆ ನನಗೆ ಸರ್ಜರಿ ಮಾಡಿದ್ದು. ಸೊ ನನಗೆ ಸ್ವಲ್ಪ ಡಾಕ್ಟರ್ ಹತ್ರ ಮಾತಾಡಬೇಕಾದ್ರೆ ma'am, when I was talking to the ma'am, literally surgery ಅಂದ ತಕ್ಷಣ I cried a very lot for ten to twenty minutes. ನಾನು ತುಂಬಾ ಅತ್ತಿದ್ದೀನಿ. She sugge she also make me feel comfort that please don't cry, it's a minor surgery. So early treatment and effective treatment of mastitis can significant reduce the risk of abscesses formation. ಅಂದರೆ ಇನ್ನೂ ಜಾಸ್ತಿ ಫಾರ್ಮೇಷನ್ ಆಗೋದಕ್ಕೆ ಅವಾಯ್ಡ್ ಮಾಡುತ್ತೆ. ಸೊ ಇಲ್ಲಿಂದ ಈ ಕಡೆ ಟ್ರಾನ್ಸ್ಫರ್ ಆಗೋ ಚಾನ್ಸಸ್ ಕೂಡ ಇರುತ್ತೆ. ಸೊ ಹಾಗಾಗಿ you should not take more risk rather than ನೀವು ಸಣ್ಣದಿದ್ದಂಗ್ಲೇ ಮಾಡಿಸ್ಕೊಳ್ಳಿ ಅಂತಂದರು. ಸಣ್ಣದಿದ್ದಂಗೆ ಆಲ್ಮೋಸ್ಟ್ ಅದು ದೊಡ್ಡದಾಗಿತ್ತು. ಸೊ ಬಟ್ ಅವರು ಬೇರೆ ಕಡೆ ಎಲ್ಲೂ ಸ್ಪ್ರೆಡ್ ಆಗೋಕ್ಕಿಂತ ಮುಂಚೆನೇ ನೀವು ಇವಾಗಲೇ ಮಾಡಿಸ್ಕೊಂಬಿಡಿ ಅಂತ ಸಜೆಷನ್ ಮಾಡಿದ್ರು doctor. So that's why we took the bold decision and done it. So part two ಅಲ್ಲಿ ಪಾರ್ಟ್ ಟೂ ಅಲ್ಲಿ ನಾನು ಹಾಸ್ಪಿಟಲೈಸ್ ಆಗಿರೋಂಥ ಪಿಕ್ಚರ್ಸ್ ಅಥವಾ ಸಣ್ಣದಾಗಿ ಲೈಕ್ ಗ್ಲಿಮ್ಸ್ ತೊಗೊಂಡಿರೋವಂಥ ಒಂದು ವೀಡಿಯೋನ ಹಾಕ್ತೀನಿ. ಯಾಕಂತಂದರೆ ನಾನು ನಿಜವಾಗ್ಲೂ ಅದು ಆ ಸಿಚುಯೇಷನಲ್ಲಿ ನನಗೆ ವೀಡಿಯೋ ಮಾಡ್ಕೊಳೋದಕ್ಕೆ ಕಣ್ ಲಿಟ್ರಲಿ I wasn't happy. ಯಾಕಂದರೆ ಹ್ಯಾಪಿ ಮೂಮೆಂಟ್ಸ್ನ ಅಷ್ಟೇ ಶೇರ್ ಮಾಡಬೇಕು. ನನಗೆ ಈ ಥರ ಎಲ್ಲ ಹಾಕೋದಕ್ಕೆ ಇಷ್ಟ ಇದ್ದಿದ್ದಿಲ್ಲ. ಸೊ ಹಾಗಾಗಿ and though my husband done some glimpse of my after surgery ಹೇಗಿದ್ದೆ, ಅನಸ್ಥೆಟಿಕ್ ಇದ್ದಾಗ ಹೇಗೆಲ್ಲ like I used to react ಅನ್ನೋದನ್ನು ರೆಕಾರ್ಡ್ ಮಾಡ್ಕೊಂಡಿದ್ದಾರೆ. ನನಗೆ ನೋಡಿ ಆಶ್ಚರ್ಯ ಆಯಿತು. ಸೊ ಒನ್ ಡೇ ಪೂರ್ತಿ ನನಗೆ ನೀರು ಕೊಟ್ಟಿದ್ದಿಲ್ಲ. ಸೊ ಅದನ್ನು ನಾನು ನೆಕ್ಸ್ಟ್ ಪಾರ್ಟಲ್ಲಿ ನಿಮ್ಗೆ ಹೇಳ್ತೀನಿ. ಸೊ ಒನ್ ಡೇ ಪೂರ್ತಿ ನನಗೆ, yeah, that I'll tell in next part. Hopefully ಇದು ಪಾರ್ಟ್ ಒನ್ನಲ್ಲಿ ನಿಮಗೆ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ ಅನ್ಕೋತೀನಿ. Please, we all womens must take care of ourselves, our body. Please do checkup six months or yearly once. It's very necessity to keep our body looking good is not only the thing what we carry, we should also take care of our health also. So cheer ups to the all women who have come across all these kind of surgeries or going through those situations. I wish you all the very best and be strong. And um, ಅಷ್ಟೇ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ಫುಲಿ ಈ ವಿಡಿಯೋ ನಿಮ್ಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ do like the video and share ಕೂಡ ಮಾಡಿ. ಸಾಕಷ್ಟು ಇನ್ಫಾರ್ಮೇಷನ್ ಸಾಕಷ್ಟು ಜನಕ್ಕೆ ಸಿಗುತ್ತೆ ಅಂತ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Until then, will meet you in next video, guys. Take care, bye, see you soon.